Hello students, welcome to Prelims Hunt. ಇವತ್ತು ಹಿಸ್ಟ್ರಿ ಹಾಗೂ ಕರೆಂಟ್ ಅಫೇರ್ಸ್ನ ಯಾವುದೆಲ್ಲ ಟಾಪ್ ಟ್ವೆಂಟಿ ಫೈವ್ ಕ್ವಶನ್ಸ್ ಇದೆ ನೋಡೋಣ. ಯಾರಿಗಾದರೂ ಸಾಫ್ಟ್ ಸ್ಕಿಲ್ಸ್ ಬಗ್ಗೆ ಹಾಗೂ ಇಂಟರ್ವ್ಯೂ ಸ್ಕಿಲ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬೇಕು ಅಂತ ಆಸೆ ಇದ್ದರೆ, ನಮ್ಮ ಯುವ ನಿಯೋಗ ಟ್ರೈನಿಂಗ್ ಸೆಂಟರಲ್ಲಿ ಹದಿನೈದು ದಿನಗಳ ಸಾಫ್ಟ್ ಸ್ಕಿಲ್ಸ್ ಹಾಗೂ ಇಂಟರ್ವ್ಯೂ ಸ್ಕಿಲ್ಸ್ ಸರ್ಟಿಫಿಕೇಷನ್ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಕೊಟ್ಟಿರುವಂಥ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ನೀವು ನಮ್ಮ ವೆಬ್ಸೈಟ್ ಮುಖಾಂತರ ನಮ್ಮನ್ನು ರೀಚ್ ಮಾಡ್ಬೋದು. First question, the earliest evidence of rice cultivation comes from which valley? Earliest evidence of rice cultivation. Correct ಆಗಿರುವಂಥ answer option B, Belan valley. ಇದಿರುವಂಥದ್ದು ಉತ್ತರ ಪ್ರದೇಶದಲ್ಲಿ. ನಿಮಗೆ ನಾನು ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ನು ಸಹ ಬರ್ಕೊತ ಹೋಗ್ತೀನಿ, ಅದು ನಿಮಗೆ ಪ್ರಿಲಿಮ್ಸಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಈ ಒಂದು ಬೆಲಾನ್ ವ್ಯಾಲಿ ನಮ್ಗೆ ಇನ್ನೊಂದು ಇಂಡಿಕೇಶನ್ ಕೊಡುತ್ತೆ, ಏನು ಅಂತಂದೆ ಆದರೆ transition from food gathering to early agriculture. ಅಂದರೆ ಏನು, ನಾವು ಟ್ರೆಡಿಷ್ನಲ್ ಆಗಿ ಒಂದು ಫುಡ್ ಗ್ಯಾದರಿಂಗ್ ಮಾಡ್ತಾಯಿದ್ರು, ಫುಡ್ ಗ್ಯಾದರಿಂಗಿಂದ ಅಲ್ಲಿಂದ ಹಿಡಿದು ಒಂದು ಅರ್ಲಿ ಅಗ್ರಿಕಲ್ಚರ್, ಕೃಷಿನ ಮಾಡೋದ್ರ ಕಡೆಗೆ ನಮ್ಮ ಒಂದು ಎವಲ್ಯೂಷನ್ಸ್ ಆಗ್ತಾ ಇದೆ ಅನ್ನೋದ್ರ ಇಂಡಿಕೇಶನ್ನ ಬೆಲಾನ್ ವ್ಯಾಲಿ ನಮಗೆ ಕೊಡುತ್ತೆ. Second question, who is known as the father of Indian pre history? ಸರಿಯಾದಂಥ ಉತ್ತರ option C, Robert Bruce Foote. Robert Bruce Foote British archaeologist ಹಾಗೂ ಜಿಯಾಲಜಿಸ್ಟ್ ಆಗಿದ್ದರು. Archaeologist and geologist. Robert Bruce ಫುಟ್ನ ಇನ್ನೊಂದು ಇಂಪಾರ್ಟೆಂಟ್ ಡಿಸ್ಕವರಿ ಅಂತಂದರೆ, so first Palaeolithic tools, Palaeolithic ಪೀರಿಯಡ್ನ first time ಕೆಲವೊಂದಿಷ್ಟು ಟೂಲ್ಸ್ನ ಡಿಸ್ಕವರ್ ಮಾಡಿದ್ರು ರಾಬರ್ಟ್ ಬ್ರೂಸ್ ಫುಟ್. ಎಲ್ಲಿ ಡಿಸ್ಕವರ್ ಮಾಡಿದ್ರು ಅಂತಂದರೆ ಚೆನ್ನೈಯಲ್ಲಿ ಇರುವಂಥ ಪಲ್ಲಾವರಂ, ಪಲ್ಲಾವರಂನಲ್ಲಿ ಇವರು for the first time Palaeolithic ಟೂಲ್ಸ್ನ Discover ಮಾಡಿದ್ರು. ಸೊ ಇದೆಲ್ಲ ಮಾಡಿರುವಂಥ ಕಾರಣದಿಂದ ಅವರಿಗೆ father of Indian pre history ಅನ್ನುವಂಥ ಒಂದು ಟೈಟಲ್ ಕೂಡ ಸಿಕ್ತು. Question three, what was the main occupation of Palaeolithic people? Correct ಆಗಿರುವಂಥ ಆನ್ಸರ್ ಆಪ್ಷನ್ ಸಿ, ಹಂಟಿಂಗ್. ಈ ಪ್ಯಾಲಿಯೋಲಿಥಿಕ್ ಪೀಪಲ್ ಮೇಜರ್ ಆಗಿ ಅವರು ಹಂಟರ್ ಗ್ಯಾದರರ್ಸ್ ಆಗಿದ್ರು, ಅಗ್ರಿಕಲ್ಚರಿಸ್ಟ್ಗಳು ಆಗಿರಲಿಲ್ಲ. ಹಂಟರ್ಸ್ ಆ್ಯಂಡ್ ಗ್ಯಾದರರ್ಸ್ ಆಗಿದ್ರು ಅವರು. ಯಾವುದೇ ರೀತಿಯಾದಂಥ ಅಗ್ರಿಕಲ್ಚರನ್ನು ಸ್ಟಾರ್ಟ್ ಮಾಡಿರಲಿಲ್ಲ. ನಿಮ್ಗೇನಾದರೂ ಪ್ರಿಲಿಮ್ಸಲ್ಲಿ ಪ್ಯಾಲಿಯೋಲಿಥಿಕ್ ಪೀಪಲ್ ಅಗ್ರಿಕಲ್ಚರ್ನ ಸ್ಟಾರ್ಟ್ ಮಾಡಿದ್ರ ಅಂತ ಕೇಳಿದ್ರೆ ಅವರು ಅವರು ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. Question four, at which site have all the three phases Palaeolithic, Mesolithic and Neolithic been found in sequence? ಯಾವ ಒಂದು ಸೈಟ್ನಲ್ಲಿ ಎಲ್ಲ ತ್ರೀ ಫೇಸಸ್ ಅಂದರೆ ಪ್ಯಾಲಿಯೋಲಿಥಿಕ್, ಮೆಸೋಲಿಥಿಕ್ ಹಾಗೂ ನಿಯೋಲಿಥಿಕ್ ಒಂದು ಸೀಕ್ವೆನ್ಸಲ್ಲಿ ನಮಗೆ ಕಾಣಿಸುತ್ತೆ ಅಂತ. ಸರಿಯಾದಂಥ ಉತ್ತರ option C, Belan valley. Question five, Gufkral prehistoric site is located in which state? ಸರಿಯಾದಂಥ ಉತ್ತರ option B Jammu and Kashmir. ಇದು ಜಮ್ಮು ಆ್ಯಂಡ್ ಕಾಶ್ಮೀರ್ನ ಪುಲ್ವಾಮಾ ಡಿಸ್ಟ್ರಿಕ್ಟಲ್ಲಿದೆ. ಹಾಗೆಯೇ very very important Gufkral prehistoric site ಅನ್ನುವಂಥದ್ದು ಒಂದು ನಿಯೋಲಿಥಿಕ್ ಚಾಲ್ಕೋಲಿಥಿಕ್ ಸೈಟ್ ಆಗಿದೆ. ನಿಯೋಲಿಥಿಕ್ ಚಾಲ್ಕೋಲಿಥಿಕ್ ಸೈಟ್ ಆಗಿ ಇದು ಡಿಪಿಕ್ಟ್ ಆಗಿದೆ. ಹಾಗೆಯೇ ಈ ಒಂದು ಸೈಟಲ್ಲಿ ನಮಗೆ ಅಗ್ರಿಕಲ್ಚರ್, ಕೃಷಿ ಹಾಗೂ ಆನಿಮಲ್ ಡೊಮೆಸ್ಟಿಕೇಶನ್ನ ಇಂಡಿಕೇಶನ್ ಸಹ ಇದೆ. Question number six, the oldest evidence of dental drilling in living humans was found in which culture? ಸರಿಯಾದಂಥ ಉತ್ತರ option B Mehrgarh. Earliest evidence of dental drilling. Mehrgarh ಇರುವಂಥದ್ದು ಬಲೂಚಿಸ್ತಾನ್, ಪಾಕಿಸ್ತಾನದಲ್ಲಿ. Question seven, Adamgarh which was which provided earliest evidence of domestication of animals is located in which state? ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ್. ಅದಾಮ್ಗರ್ ಇರುವಂಥದ್ದು ಮಧ್ಯಪ್ರದೇಶ್ನಲ್ಲಿ. ಯಾವ ಒಂದು ಡಿಸ್ಟ್ರಿಕ್ಟ್ ಅಂತ ನೋಡೋದಾದ್ರೆ ಹೋಶಂಗಾಬಾದ್ ಡಿಸ್ಟ್ರಿಕ್ಟ್. ಆ್ಯಂಡ್ ಅದಾಮ್ಗರ್ನ ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಏನು ಅಂತಂದರೆ, ಅದಾಮ್ಗರಲ್ಲಿ ಇರುವಂತಹ ರಾಕ್ ಶೆಲ್ಟರ್ಸಲ್ಲಿ ನಮಗೆ ಪ್ರೀ ಹಿಸ್ಟಾರಿಕ್ ಪೇಂಟಿಂಗ್ಸ್ನು ಸಹ ನಾವು ನೋಡ್ಬೋದು. ಪ್ರೀ ಹಿಸ್ಟಾರಿಕ್ ಪೇಂಟಿಂಗ್ಸ್ ಇದನ್ನು ಸಹ ನಾವು ಕಾಣ್ಬೋದು. Question number eight, how many prehistoric rock shelters are found in Bhimbetka? ಸರಿಯಾದಂಥ ಉತ್ತರ option B two forty three. So Bhimbetka rock ಶೆಲ್ಟರ್ಸ್ನ ಈಗ already UNESCO world heritage site ಆಗು ಸಹ ರೆಕಗ್ನೈಸ್ ಮಾಡಿದ್ದಾರೆ. Question number nine, during which age was there a distinct growth in human population? Lower Paleolithic, Upper Paleolithic, Mesolithic age ಅಥವಾ ನಿಯೋಲಿಥಿಕ್ ಏಜ್? ಸರಿಯಾದಂಥ ಉತ್ತರ option C Mesolithic age. So ಅವ್ರು ಕೇಳಿರುವಂಥದ್ದು distinct growth in human population, correct ಆಗಿರುವಂಥ ಆನ್ಸರ್ ಮೆಸೋಲಿಥಿಕ್ ಏಜ್. ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ ಏನು ಅಂತ ನೋಡೋದಾದ್ರೆ, ಈ ಒಂದು ಪೀರಿಯಡ್ನಲ್ಲಿ ನಮಗೆ ಟೂಲ್ಸ್ ಹಾಗೂ ವೆಪನ್ಸ್ ಯೂಸ್ ಮಾಡುವಂಥ ಉಪಕರಣಗಳು ಹಾಗೂ ವೆಪನ್ಸ್ ಅಂದರೆ ಆಯುಧಗಳನ್ನ ನಾವು ನೋಡೋದಾದ್ರೆ ತುಂಬಾ ಅಡ್ವಾನ್ಸ್ಡ್ ಆಗಿತ್ತು ಕಂಪೇರ್ ಟು ಅದರ್ ಪೀರಿಯಡ್ಸ್. ಆಮೇಲೆ ಫೈರ್, ಬೆಂಕಿಯ ಉಪಯೋಗ ಚೆನ್ನಾಗಿತ್ತು. ಅಂದರೆ ಕ್ವಾಲಿಟಿ ಆಫ್ ಫುಡ್ನ ಕುಕ್ ಮಾಡೋದಕ್ಕಾಗಿರ್ಬೋದು, ಬೇರೆ ಬೇರೆ ವಿಚಾರಗಳಿಗೆ ಈ ಒಂದು ಫೈರ್ ಯೂಸೇಜು ತುಂಬಾ ಹೆಲ್ಪ್ಫುಲ್ ಆಗಿತ್ತು. ಹಾಗೆ ಇಲ್ಲಿನ ಜನ ಏನು ಮಾಡಿದ್ರು, ಒಂದು ಸೆಮಿ ಸೆಟಲ್ಡ್ ಲೈಫ್ನ ಸಹ ಲೀಡ್ ಮಾಡೋದಕ್ಕೆ ಶುರು ಮಾಡಿದ್ರು, ಸೆಮಿ ಸೆಟಲ್ಡ್ ಲೈಫ್. ಸೊ ನಿಮ್ಗೆ ಏನಾದ್ರು ಆಪ್ಷನ್ನಲ್ಲಿ semi settled life, tools and weapons ಯಾವ ಒಂದು ಪೀರಿಯಡಲ್ಲಿ ಡೆವಲಪ್ಮೆಂಟ್ ಇತ್ತು ಹಾಗೂ ಫೈರ್ನ ಯೂಸೇಜ್ ಯಾವ ಒಂದು ಪೀರಿಯಡಲ್ಲಿ ಜಾಸ್ತಿ ಇತ್ತು ಅಂತ ನೋಡಿದ್ರೆ it is Mesolithic age.
Question number ten, in which state was the first Paleolithic site discovered in India? ಸರಿಯಾದಂಥ ಉತ್ತರ ಆಪ್ಷನ್ ಡಿ ಕರ್ನಾಟಕ. ಕರ್ನಾಟಕದಲ್ಲಿ ಏಯ್ಟೀನ್ ಫಾರ್ಟಿ ಟೂ ಅಲ್ಲಿ ರಾಯಚೂರಲ್ಲಿರುವಂಥ ಲಿಂಗ್ಸುಗೂರ್ ಈ ಒಂದು ಜಾಗದಲ್ಲಿ ನಮಗೆ ಫಸ್ಟ್ ಪ್ಯಾಲಿಯೋಲಿಥಿಕ್ ಸೈಟ್ ಡಿಸ್ಕವರ್ ಆಗಿತ್ತು ಇಂಡಿಯಾದಲ್ಲಿ. ಇದನ್ನು ಡಿಸ್ಕವರ್ ಮಾಡಿದ್ಯಾರು? Doctor Primrose. ಇದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. Question eleven, at which Chalcolithic site was the largest variety of food grains found? ಸರಿಯಾದಂಥ ಉತ್ತರ ಆಪ್ಷನ್ ಎ ನವ್ದತೋಲಿ. ನವ್ದತೋಲಿ ಎಲ್ಲಿದೆ ಅಂತ ನೋಡೋದಾದ್ರೆ ಮಧ್ಯಪ್ರದೇಶದಲ್ಲಿದೆ. ಈ ನವ್ದತೋಲಿಲಿ ನಮಗೆ ರೈಸ್ ಅಂದರೆ ಅಕ್ಕಿ, ಜೋವಾರ್ ಅಂದರೆ ಜೋಳ ಹಾಗೂ ವೀಟ್ ಅಂದರೆ ಗೋಧಿ ನಮಗೆ ಕಾಣಲ್ಪಡುತ್ತೆ. Question twelve, at which site was the first evidence of cotton cultivation found? ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮೆಹರ್ಗರ್. ಮೆಹರ್ಗರಲ್ಲಿ first evidence of cotton cultivation was found. Question number thirteen, Deh Morasi Ghundai is located in which country? ಸರಿಯಾದಂಥ ಉತ್ತರ ಆಪ್ಷನ್ ಡಿ ಅಫ್ಘಾನಿಸ್ತಾನ್. ಸೊ ಅಫ್ಘಾನಿಸ್ತಾನದ ಕಂದಹಾರ್ ಪ್ರಾವಿನ್ಸಲ್ಲಿ ಇದು ಲೊಕೇಟ್ ಆಗಿದೆ. ಈ ಒಂದು ಜಾಗ ಏನಿದೆ ಇದು ಅಫ್ಘಾನಿಸ್ತಾನದಲ್ಲಿ ಎಕ್ಸ್ಕವೇಟ್ ಆಗಿರುವಂಥ ಅಷ್ಟು ಪ್ರೀ ಹಿಸ್ಟಾರಿಕ್ ಸೈಟ್ಸ್ನ ನಾವು ನೋಡೋದಾದ್ರೆ ಅದರಲ್ಲಿ ಮೊದಲನೇ ಸೈಟು ಈ ಜಾಗ ಆಗಿದೆ. They Morasi ಗುಂಡೈ ಅನ್ನುವಂಥದ್ದು it is the first site to be excavated in Afghanistan. So ಈ ಒಂದು ಜಾಗದಲ್ಲಿ ನಮಗೆ ಚಾಲ್ಕೋಲಿಥಿಕ್ ಕಲ್ಚರಲ್ ಎವಿಡೆನ್ಸ್ ಸಹ ನಮಗೆ ಕಾಣಲ್ಪಡುತ್ತೆ. ಚಾಲ್ಕೋಲಿಥಿಕ್ ಕಲ್ಚರಲ್ ಎವಿಡೆನ್ಸ್ ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. Next question, world's first oil paintings were found in which country? Correct ಆಗಿರುವಂಥ answer option C Afghanistan. World's first oil paintings. ಹಾಗಾದರೆ ಅಫ್ಘಾನಿಸ್ತಾನದಲ್ಲಿ ಎಲ್ಲಿ ಅಂತ ನೋಡೋದಾದ್ರೆ Bamyan caves, B A M I Y A M, Bamyan ಕೇವ್ಸಲ್ಲಿ ನಮಗೆ ಫಸ್ಟ್ ಆಯಿಲ್ ಪೇಂಟಿಂಗ್ಸ್ನ ನಾವು ನೋಡ್ಬೋದು. Question fifteen, the Neolithic revolution can best be defined as which revolution? Neolithic revolution. Correct ಆಗಿರುವಂಥ answer option D agricultural revolution. Question number sixteen, the recently approved thousand five hundred crore incentive scheme for critical minerals is part of which mission? ಸರಿಯಾದಂಥ ಉತ್ತರ option B national critical mineral mission.
ರೀಸೆಂಟಾಗಿ ಆಗಿರುವಂಥದ್ದು thousand five hundred crores incentive scheme. So ಯಾವೊಂದು ಪೀರಿಯಡ್ ತನಕ ಈ ಮಿಷನ್ ಎಕ್ಸಿಕ್ಯೂಷನ್ ಇರುತ್ತೆ ಅಂತ ನೋಡಿದ್ರೆ two thousand twenty five twenty six ಈ ವರ್ಷದಿಂದ two thousand thirty thirty one. So ಈ ಒಂದು ಪೀರಿಯಡ್ ತನಕ ಈ mission will be under execution. Question number seventeen, what is the name of the biggest anti Naxal operation conducted on Karregutta hill among the along the Chhattisgarh Telangana border? What is the name of the biggest anti Naxal operation? ಸರಿಯಾದಂಥ ಉತ್ತರ option B, Operation Black Forest. Question number eighteen, where was India's first portal for vulture conservation launched? India's first portal for vulture conservation. Correct ಆಗಿರುವಂಥ answer option B, Assam. So launch ಆದಂಥ ಡೇಟ್ ನಾವು ನೋಡೋದಾದ್ರೆ it is September second two thousand twenty five. ಇದನ್ನು ಡೆವಲಪ್ ಮಾಡಿರುವಂಥದ್ದು V Foundation India and Gauhati University. ಈ ಎರಡು ಸಂಸ್ಥೆಗಳು ಸೇರಿ first portal for vulture conservation launch ಮಾಡಿದ್ದಾರೆ. ಅದರ ಹೆಸರು the Vulture Network. Question number nineteen, which Indian naval ship I N S participated in Exercise Bright Star twenty twenty five hosted by Egypt? So correct answer ಬಂದು I N S Trikand, option B I N S Trikand. Question number twenty, Debrigarh Wildlife Sanctuary is located in which state? Correct answer option B, Odisha. So ಒಡಿಸ್ಸಾನಲ್ಲಿರುವಂಥ ಬಾರ್ಘರ್ ಡಿಸ್ಟ್ರಿಕ್ಟ್ನಲ್ಲಿ ಈ ಒಂದು Debrigarh wild life sanctuary locate ಆಗಿದೆ. Approximately around three forty seven square kilometers ಅಷ್ಟು ಒಂದು ಓವರಾಲ್ ಜಾಗದಲ್ಲಿ ಈ ಒಂದು Debrigarh wild life sanctuary locate ಆಗಿದೆ. ಈ ಡೆಬ್ರಿಗರ್ ವೈಲ್ಡ್ ಲೈಫ್ ಸ್ಯಾಂಚುರಿ ಬಗ್ಗೆ ಒಂದು ವಿಡಿಯೋನೂ ಸಹ ನಾನು ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಸೊ ನೀವು ನೋಡಿ ಅದನ್ನು, ಅದ್ರ ಬಗ್ಗೆ Debrigarh wild life sanctuary current affairs ಯಾಕಿದೆ ಅನ್ನೋದನ್ನ ವಿಡಿಯೋ ಮೂಲಕ ನೀವು ತಿಳ್ಕೊಬೋದು. Question number twenty one, which institute top the overall N I R F twenty twenty five rankings? ಸರಿಯಾದ ಉತ್ತರ option B, I I T Madras. ಇದೇ N I R F two thousand twenty five rankings ಮೇಲೆ ಒಂದು ವಿಡಿಯೋ ಸಹ ನಾವು ಮಾಡಿದ್ದೀವಿ. ಯಾವುದೆಲ್ಲ ಇನ್ಸ್ಟಿಟ್ಯೂಷನ್ಸ್ ಟಾಪಲ್ಲಿ ಬಂದಿದೆ ಹಾಗೂ ಯಾವುದೆಲ್ಲ ಡಿಫ್ರೆಂಟ್ ಇನ್ಸ್ಟಿಟ್ಯೂಷನ್ಸ್ ಅಂದರೆ I I C ಆಗಿರ್ಬೋದು, I I ಟಿಸ್ ಆಗಿರ್ಬೋದು, ಏಮ್ಸ್ ಆಗಿರ್ಬೋದು, ಹಾಸ್ಪಿಟಲ್ ಸೆಕ್ಟರ್, ಮೆಡಿಕಲ್ ಸೆಕ್ಟರಲ್ಲಿ ಇದ್ರ ಬಗ್ಗೆ ಎಲ್ಲ ನಾವು ಒಂದು ವಿಡಿಯೋ ಮಾಡಿದ್ದೀವಿ. ಅದನ್ನು ನೋಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಸೊ ಟಾಪಲ್ಲಿರುವಂಥ ಇನ್ಸ್ಟಿಟ್ಯೂಷನಲ್ಲಿ I I T Madras is number one. Question twenty two, which country is hosting the World Boxing Championships twenty twenty five? ಸರಿಯಾದಂಥ ಉತ್ತರ option B, United Kingdom. Question twenty three, which NASA Mission discovered two rocky exoplanets orbiting star T O I two three double two. ಸರಿಯಾದಂಥ ಉತ್ತರ option B T E S S, Transiting Exoplanet Survey Satellite. ಇದು ಸರಿಯಾದಂಥ option. Question twenty four, the third North East Aviation Summit twenty twenty five was held in which state? So correct answer option C, Arunachal Pradesh. The third North East Aviation Summit twenty twenty five, ಇದು ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. Question twenty five, the Samhita Conference twenty twenty five on South Asia's manuscript traditions was held in which city? ಸರಿಯಾದಂಥ ಉತ್ತರ option C, it is New Delhi. Thank you so much.